ನಾಡಿನಾದ್ಯಂತ ನಾಡಿನ ಸಂಸ್ಕೃತಿ ಬಿಂಬಿಸ್ತಕ್ಕಂಥದ್ದು, ಕತ್ತಲಲ್ಲಿರ್ತಕ್ಕಂಥ ವ್ಯಕ್ತಿಯ ಮಾನಸಿಕ ಬದುಕಿನಲ್ಲಿ ಬೆಳಕು ಬರಬೇಕು, ನಾಡಿನ ಸರ್ವ ಜನ ಸುಖಿ ಆಗಿರಬೇಕು. ಆ ದಿಶೆಯಲ್ಲಿ ಇವತ್ತು ದೇಶಾದ್ಯಂತ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಹಲವಾರು ಪೂಜಾ ಪುನಸ್ಕಾರಗಳು ನಡೀತವೆ. ದೇವರಲ್ಲಿ, ದೇವತೆಗಳಲ್ಲಿ, ಪ್ರತಿ ಮಂದಿರಗಳಲ್ಲಿ, ಪ್ರತಿಯೊಂದು ಮನೆಯಲ್ಲಿ ಸಡಗರ ಸಂಭ್ರಮ ಇರುತ್ತೆ. ಈ ಸಂಭ್ರಮವನ್ನು ನಾವು ಆನಂದಿಸೋದು ಒಂದು ದೊಡ್ಡ ಪುಣ್ಯ ಹಾಗೆ ಅಂತಕ್ಕಂಥದ್ದು. ನಾಡಿನ ಸಂಸ್ಕೃತಿ ಬಿಂಬಿಸ್ತಕ್ಕಂಥ ಹಬ್ಬ, ಕತ್ತಲಿಂದ ಬೆಳಕಿನೆಡೆ ಹೋಗ್ತಕ್ಕಂಥ ಹಬ್ಬ. ಈ ಹಬ್ಬ ದೀಪಾವಳಿ ಹಬ್ಬ ಸರ್ವ ಜನಾಂಗಕ್ಕೂ ಸರ್ವರಿಗೂ, ವಿಶೇಷವಾಗಿ ನನ್ನನ್ನು ಆರಿಸಿ ಕಳಿಸ್ತಕ್ಕಂಥ ಜನತೆಗೆ, ಮುಧೋಳ ತಾಲೂಕಿನ ಜನತೆಗೆ ನಾನು ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಿದ್ದೇನೆ. ನನ್ನನ್ನು ಪ್ರೀತಿಯಿಂದ ಇವತ್ತು ಸಚಿವ ಸ್ಥಾನ ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರಿಗೆ, ಖರ್ಗೆ ಅವರ ಆದಿಯಾಗಿ ನನ್ನ ನಾಯಕರಾದಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೇನೆ. ಮತ್ತೊಮ್ಮೆ ಹೇಳ್ತಿದ್ದೇನೆ, ನನ್ನ ಮತಕ್ಷೇತ್ರದ ಮುಧೋಳ ಜನತೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ನೀವೇನಾರ ದೀಪಾವಳಿ ಹಬ್ಬಕ್ಕ ಬೈಕ್ ಅಥವಾ ಸ್ಕೂಟಿ ನೋಡಕತ್ತೀರೇನು? ಹಂಗಾರ ತಡ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ನಮ್ಮ ಮುಧೋಳದಾಗಿರೋ ಅದಿತಿ ಹೋಂಡಾ ಶೋರೂಮ್ಗೆ. ಅಲ್ಲಿ ದೀಪಾವಳಿ ಹಬ್ಬಕ್ಕ ಸಖತ್ ಆಫರ್ ನೀಡಾಕತ್ತಾರ್ರಿ. ನೀವೇನಾದ್ರೂ ಆಕ್ಟಿವಾ ಅಥವಾ ಆಕ್ಟಿವಾ 125 ಏನಾರ ಖರೀದಿ ಮಾಡೋರಿದ್ರಿ ಅಂತಂದ್ರ ಇಲ್ಲಿ ಬರ್ರಿ, ಇವರು ನಿಮ್ಗೆ ಅಪ್ ಟು 4000 ರೂಪಾಯಿವರೆಗೂ ಡಿಸ್ಕೌಂಟ್ ನೀಡಾಕತ್ತಾರ್ರಿ. ಹಂಗ ಇನ್ನೊಂದು ಒಳ್ಳೆ ಆಫರ್ ಏನಪ್ಪಾ ಅಂತಂದ್ರ, ನೀವೇನಾದ್ರೂ ಹಾರ್ನೆಟ್ ಹಾಗೂ SP 160 premium bike ಖರೀದಿ ಮಾಡಿದ್ರ ₹20,000 ವರೆಗೂ ಡಿಸ್ಕೌಂಟ್ ಅಂತೂ ಕೊಡ್ತಾರ್ರಿ. ನಮ್ಮ ಹೊಂಡಾದಾಗ ಶೈನ್ 100 DX ಕೂಡ ಲಾಂಚ್ ಆಗೈತ್ರಿ. ಹಂಗ ಜೊತೆಗೆ ಈ ಬೈಕ್ ಫೀಚರ್ಸ್ ಏನಪ್ಪಾ ಅಂತಂದ್ರೆ ಸಾಲಿಡ್ ಸ್ಟೈಲ್, ಸಾಲಿಡ್ ಕಂಫರ್ಟ್ ಹಾಗೂ ಸಾಲಿಡ್ ಮೈಲೇಜ್ ಕೂಡ ಹೊಂದೈತ್ರಿ. ನಮ್ಮ ಅದಿತಿ ಹೊಂಡಾ ಮುಧೋಳ್ ಸೇರಿದಂತೆ ಲೋಕಾಪುರ್, ಜಮಖಂಡಿ, ಬನಹಟ್ಟಿ, ಸಾವಳಗಿ ಹಾಗೂ ಚಿಕ್ಕಲ್ಕಿ ಕ್ರಾಸ್ ಶಾಖೆಗಳಲ್ಲೂ ಕೂಡ ಈ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಕೂಡಲೇ ಭೇಟಿ ನೀಡಿ ಅದಿತಿ ಹೊಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ್ ರೋಡ್, ಮುಧೋಳ್.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.